ನಮ್ಮ ಸಮಸ್ಯೆಗಳಿದೆ, ನಮಗೆ ನಿಮಗೆ ಗೊತ್ತಿದೆ. ಆದರೆ ನಮ್ಮ ಸಮಸ್ಯೆಯನ್ನ ಆಳುವವರ ಮುಂದೆ ನಾವು ಪರಿಹಾರಕ್ಕಾಗಿ ಬಲವಾಗಿ ನಮ್ಮ ಹಕ್ಕನ್ನ ಮಂಡಿಸದೆ ಹೋದ್ರೆ ಅದಕ್ಕೆ ಪರಿಹಾರ ಸಿಗೋದು ವಿಳಂಬ ಆಗ್ಬಹುದು. ಈ ರೀತಿಯ ಸಂದರ್ಭದಲ್ಲಿ ಅದು ರಾಜ್ಯ ಇರಲಿ, ಕೇಂದ್ರ ಇರಲಿ, ಎಲ್ಲ ಸರ್ಕಾರಕ್ಕೆ ನಮ್ಮ ಅಹವಾಲುಗಳನ್ನ ಹೇಳಬೇಕಾದಂಥದ್ದು ಅತ್ಯಂತ ಅಗತ್ಯ ಇದೆ. ರೈತರು ಅಂದ್ರೆ ಪ್ರಕೃತಿಯ ಜೊತೆಯಲ್ಲಿ ಇರೋರು ನಾವು. ಪ್ರಕೃತಿಯಲ್ಲಿ ಏನೇ ಆಗು ಹೋಗುಗಳಾದರೂ ಅದಕ್ಕೆ ಅತಿ ಹತ್ತಿರದಿಂದ ಸ್ಪಂದಿಸೋರು ನಾವೇ ರೈತರೇ. ನಮಗೆ ಬಿಸಿಲಾಗಲಿ, ಚಳಿ ಆಗಲಿ, ಮಳೆ ಆಗಲಿ, ಏನಾದರೂ ಸಹ ರೈತರಿಗೆ ಅದರ ನೇರ ಪರಿಣಾಮ. ಮಳೆ ಹೆಚ್ಚಾದ್ರೆ ನಾವೇ ಅನುಭವಿಸ್ಬೇಕು, ಮಳೆ ಕಡಿಮೆ ಆದ್ರೆ ನಾವೇ ತೊಂದರೆಗೀಡಾಗಬೇಕು. ರೋಗ ರುಜಿನಗಳು ಬೆಳೆಗೆ ಬಂದ್ರೆ ಸಮಸ್ಯೆ, ಮಾರ್ಕೆಟಿಗೆ ತೆಗೆದುಕೊಂಡು ಹೋದ್ರೆ ಬೆಲೆದು ಕುಸಿತ ಇತ್ಯಾದಿ ಹತ್ತಾರು ರೀತಿಯ ಸಮಸ್ಯೆಗಳನ್ನ ಪ್ರಕೃತಿಯ ಕಾರಣದಿಂದ ಆಗುವಂತ ಉದ್ಭವಿಸುವಂತದ್ದನ್ನ ನಾವೇ ಅನುಭವಿಸ್ತಾ ಇದ್ದೇವೆ. ಹಾಗಾಗಿ ರೈತರು ಅತ್ಯಂತ ಸಹನೆಯನ್ನ ಹೊಂದಿರುವಂತ ಸಮುದಾಯ. ಇವತ್ತು ನಮ್ಮ ಸಹನೆಗಳು ಮೀರ್ತಾ ಇದೆ ಅಂತಂದ್ರೆ ನಾವು ಎಷ್ಟು ಈ ಪ್ರಕೃತಿಯ ಜೊತೆಗಿನ ನಮ್ಮ ಸಂಬಂಧಕ್ಕಿಂತ ಹೆಚ್ಚಾದಂತಹ ಕಷ್ಟವನ್ನು ಅನುಭವಿಸ್ತಾ ಇದ್ದೇವೆ ಅನ್ನೋದು ನಮ್ಮೆಲ್ಲರಿಗೆ ಅರಿವಾಗುವಂಥದ್ದು. ಆ ಹಿನ್ನೆಲೆಯಲ್ಲಿ ರಾಜ್ಯ ಕೇಂದ್ರ ಸರ್ಕಾರಗಳು ನಮ್ಮ ಬೇಡಿಕೆಗಳಿಗೆ ಇನ್ನೂ ಹೆಚ್ಚು ತುರ್ತಾಗಿ, ಇನ್ನೂ ಹೆಚ್ಚು ಗಂಭೀರವಾಗಿ ಸ್ಪಂದಿಸೋದಕ್ಕೆ ಮುಂದಾಗಬೇಕಾಗಿದೆ.